Hi friends, welcome to the channel Nishkala's Prapancha. Friends, ಇವತ್ತು ಬೆಟ್ಟಕ್ಕೆ ಬಂದಿದ್ದೀವಿ, ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋಣ ಅಂತ. ನಾನು, ನನ್ನ ತಂಗಿ ಮತ್ತೆ ಪಾಪು ಬಂದಿದ್ದೀವಿ. ಮಕ್ಕಳೆಲ್ಲ ಸ್ಕೂಲಿಗೆ ಕಳ್ಸಿದ ಮೇಲೆ ನಾವು ಬಂದಿರೋದು. ತುಂಬಾನೇ ಖುಷಿ ಆಗುತ್ತೆ ಚಾಮುಂಡಿ ಬೆಟ್ಟಕ್ಕೆ ಬರ್ಬೇಕು ಅಂತ ಅಂದ್ರೆ. ಯಾವಾಗ್ಲೂ ಕೂಡ ಅಷ್ಟೇ, ನಾನಂತೂ 15 ಡೇಸಿಗೆ ಒಂದ್ಸರಿನಾದ್ರೂ ಹೋಗ್ತಾ ಇರ್ತೀನಿ. ಯಾರಾದ್ರೂ ಮನೆಗ್ ಬಂದ್ಬಿಟ್ರೆ ಅಂತೂ ಅವ್ರನ್ನು ಕರ್ಕೊಂಡು ಹೋಗಿ ದರ್ಶನ ಮಾಡಿಸ್ಬೇಕು ಅಂತ ತುಂಬಾನೇ ಇಷ್ಟ ಆಗುತ್ತೆ. ನಮ್ಮಮ್ಮ ಬಂದಾಗ್ಲೂ ಬಂದಿದೀವಿ, ನಮ್ಮ ಅತ್ತೆ ಬಂದಾಗ್ಲೂ ಬಂದಿದೀವಿ. ಇವಾಗ ಮತ್ತೆ ನನ್ನ ತಂಗಿ ಬಂದಿದ್ದಾಳೆ ಅಲ್ವಾ, ಅವಳನ್ನ ಕೂಡ ಕರ್ಕೊಂಡ್ ಬಂದಿದ್ದೆ. ತಾಯಿ ದರ್ಶನ ಎಲ್ಲ ಆದ್ಮೇಲೆ ನಾವು ಹೊರಗಡೆ ಒಂದ್ ಸ್ವಲ್ಪ ಹೊತ್ತು ಕೂತಿದ್ವಿ. ಅವಾಗ ನೋಡ್ತೀವಿ ಅಲ್ಲಿ ತುಂಬಾ ಜನ ರಶ್ ಆಗಿತ್ತು. ಏನು ಇಷ್ಟೊಂದು ರಶ್ ಆಗಿದೆ ಅಂತ ಅಂದ್ರೆ, ಅಲ್ಲಿ ಈ ಇವ್ರು ಆಕ್ಟರ್ ಆಗಿದಾರಲ್ವಾ ರಾಗಿಣಿ ಅವರು, ಅವ್ರು ಬಂದಿದ್ರು. ತುಂಬಾನೇ ಚೆನ್ನಾಗಿದ್ದಾರೆ ಅವರು, ತುಂಬಾನೇ ಹೈಟ್ ಇದ್ರು, ತುಂಬಾನೇ ಫೇರ್ ಇದ್ರು. ನಾವು ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಹೋದ್ವಿ, ಅಷ್ಟ್ ಹತ್ರದಿಂದ ಆಗ್ಲಿಲ್ಲ, ಆದ್ರೂನು ಒಂದ್ ಸ್ವಲ್ಪ ತಗೊಂಡ್ವಿ. ಅದಾದ್ಮೇಲೆ ನಾವು ಕೂಡ ಹೊರಗಡೆ ಬಂದ್ವಿ, ಅವ್ರು ಕೂಡ ಹೊರಗಡೆ ಬಂದ್ರು. ಅವ್ರ ಕಾರೆಲ್ಲಿತ್ತು ಅಲ್ಲೇ ಇದ್ವಿ ನಾವು, ಬಾಯ್ ಕೂಡ ಮಾಡಿದ್ರು, ತುಂಬಾನೇ ಖುಷಿ ಆಯ್ತು. ಪಾಪುನ ಸ್ಕೂಲಿಗೆ ಬಿಟ್ಟು ಹೋಗಿರೋದ್ರಿಂದ ನಾವು 1:30 ಅಷ್ಟರಲ್ಲೆಲ್ಲ ಮನೆಗೆ ಬರ್ಬೇಕಿತ್ತು. ಊಟಕ್ಕೆ ಹೋಗೋಣ ಅನ್ಕೊಂಡ್ವಿ, ಆದ್ರೆ ಅಲ್ಲೇ 12:15 ಆದ್ರೂನು ಊಟ ಸ್ಟಾರ್ಟ್ ಆಗಿರ್ಲಿಲ್ಲ. ಮತ್ತೆ ಅಲ್ಲಿ ವೆಯ್ಟ್ ಮಾಡಿ ಊಟ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡ್ ಬರೋ ಅಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಬಸ್ ಹತ್ಕೊಂಡ್ ಬಂದ್ಬಿಟ್ವಿ. ಅದಾದ್ಮೇಲೆ ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು ಹೋದ್ರೆ ಆಯ್ತು ಅಂದ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರನೇ ಸ್ಕೂಲ್ ಹತ್ರ ಹಾಕ್ತಾರೆ, ಯಾವಾಗ್ಲೂ ಮಧ್ಯಾಹ್ನ ಟೈಮು ಹಾಕಿರ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡ್ ಬಂದ್ವಿ ಮನೆಗೆ. ಅದಾದ್ಮೇಲೆ ಮಾರನೇ ಬೆಳಿಗ್ಗೆ ನಾನು ಇದು ಫ್ರೂಟ್ ಕಸ್ಟರ್ಡ್ ಮಾಡಿದ್ದೆ. ಅದನ್ನು ಕೂಡ ನಾನೊಂದ್ ಸ್ವಲ್ಪ ವಿಡಿಯೋಸ್ನ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ನನ್ನ ತಂಗಿ ಬಂದಾಗ ಯಾವಾಗ್ಲೂ ನನಗೆ ಫ್ರೂಟ್ ಕಸ್ಟರ್ಡ್ ಮಾಡ್ಬೇಕು ಅನ್ಸುತ್ತೆ, ಯಾಕಂದ್ರೆ ಅವಳಿಗೆ ಇಷ್ಟಪಡ್ತಾಳೆ. ಅವಳು ಇಷ್ಟಪಡೋದೆಲ್ಲ ಒಂದೊಂದು ಐಟಮ್ನ ಮಾಡ್ತೀನಿ, ಚೆನ್ನಾಗ್ ತಿಂತಾಳೆ. ಮಕ್ಕಳು ಕೂಡ ಚೆನ್ನಾಗ್ ತಿಂತಾರೆ ಈ ತರ ಫ್ರೂಟ್ ಕಸ್ಟರ್ಡ್ ಮಾಡಿದ್ರೆ. ಫ್ರೂಟ್ಸ್ ಎಲ್ಲ ಹಾಗೇನೆ ಕೊಟ್ರೆ ತಿನ್ನಕ್ಕೆ ಒಂದ್ ಸ್ವಲ್ಪ ಕಷ್ಟ ಪಡ್ತಾರೆ, ಬೇಡ ಬೇಡ ಅಂತ ಅಲ್ಲೇ ಬಿಟ್ಟಿರ್ತಾರಲ್ವಾ, ಅದಕ್ಕೋಸ್ಕರ ಫ್ರೂಟ್ ಕಸ್ಟರ್ಡ್ ಜೊತೆ ತುಂಬಾನೇ ಚೆನ್ನಾಗ್ ತಿಂತಾರೆ. ಅದಕ್ಕೋಸ್ಕರ ನಾನು ಅದನ್ನೇ ಮಾಡಿ ಇಟ್ಟಿದ್ದೆ. ಬೆಳಿಗ್ಗೆನೆ ಮಾಡ್ಬಿಟ್ಟು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ರೆ ಚೆನ್ನಾಗಿರುತ್ತೆ ಅವ್ರ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಅಂದ್ಬಿಟ್ಟು ನಾನು ಬೆಳಿಗ್ಗೆನೆ ಮಾಡಿ ಇಟ್ಟಿದ್ದೆ. ನನ್ನ ತಂಗಿ ಈ ಸರಿ ಸ್ಕೂಲ್ ಟೈಮಲ್ಲೇ ಬಂದಿದ್ಲು, ಅವ್ರ ಮನೆಯವ್ರಿಗೂ ಎಕ್ಸಾಮ್ ಇತ್ತು ಅಂತ. ಅವಳು ಈ ಕಡೆ ರೆಸ್ಟ್ ತಗೊಳ್ಳೋಣ, ಅವ್ರು ಓದ್ಕೊಳಕ್ಕಾರು ಓದ್ಕೊಂತಾರೆ ಅಲ್ಲಿ ಅಂದ್ಬಿಟ್ಟು ಬಂದಿದ್ಲು. ಕಸ್ಟರ್ಡ್ ಅಂತೂ ತುಂಬಾನೇ ಚೆನ್ನಾಗ್ ಬಂದಿತ್ತು, ಜಾಸ್ತಿ ಸ್ವೀಟು ಕೂಡ ಇರ್ಲಿಲ್ಲ, ತುಂಬಾನೇ ಟೇಸ್ಟಿ ಅನ್ನಿಸ್ತಿತ್ತು. ಮತ್ತೆ ಬ್ರೇಕ್ಫಾಸ್ಟಿಗೆ ಕೂಡ ನಾನು ಪನ್ನೀರ್ ಪರಾಟ ಮಾಡಿದ್ದೆ. ಆ ರೆಸಿಪಿ ಕೂಡ ನಾನು ಮೊದಲೇ ಒಂದ್ಸರಿ ಅಪ್ಲೋಡ್ ಮಾಡಿದ್ದೀನಿ, ನೀವೇನಾದ್ರೂ ಮಾಡ್ಬೇಕು ಅಂತ ಅಂದ್ರೆ ಒಂದ್ಸರಿ ಚೆಕ್ ಮಾಡಿ. ಅವತ್ತೇ ನಾವು ಈವ್ನಿಂಗು ಹೊರಗಡೆ ಹೊರಟಿದೀವಿ, ಯಾಕಂದ್ರೆ ಸ್ವಲ್ಪ ಗೋಲ್ಡ್ ಶಾಪಿಂಗ್ ಮಾಡೋಣ ಅಂತ. ತುಂಬಾ ಏನಲ್ಲ, ನಾರ್ಮಲ್ ಗೋಲ್ಡ್ ಶಾಪಿಂಗ್ಗೆ, ಯಾಕಂದ್ರೆ ನನ್ನ ತಂಗಿನೂ ಇದ್ದಾಳೆ ಜೊತೆಯಲ್ಲಿ, ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾವು ಹೋಗ್ತಾ ಇದೀವಿ. ನಮ್ಮನೆಯವರಿಗೆ ಇದು ದೊಡ್ಡದ್ ಕೊಡಿಸ್ಬೇಕು ಅಂತ ಸಖತ್ ಇಷ್ಟ ಆಗಿತ್ತು. ನಾನ್ ಬೇಡ ಅಂದ್ರೂನು ತಗೋ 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 ಅಂತ ತುಂಬಾನೇ ಫೋರ್ಸ್ ಮಾಡ್ತಿದ್ರು. ಇದು 12.5 ಗ್ರಾಮ್ ಇತ್ತು. ಆದ್ರೆ ನನಗೇನ್ ಇಷ್ಟು ದೊಡ್ಡದೇನು ಅವಶ್ಯಕತೆ ಇರ್ಲಿಲ್ಲ, ಈಗ ನನ್ನ ಹತ್ರ ಇದೆ, ಆಮೇಲೆ ತಗೊಳ್ಳೋಣ. ಈ ತರದೊಂದು ತಗೊಬೇಕು ಅಂತ ಆಸೆ ಇದೆ, ಆದ್ರೆ ಇವಾಗ ಬೇಡ, ಸ್ವಲ್ಪ ಬೇರೆ ಬೇರೆ ಎಲ್ಲ ಇದಿದೆ, ಹಾಗಾಗಿ ನಾನು ತಗೊಳಕ್ ಹೋಗ್ಲಿಲ್ಲ. ಇನ್ವೆಸ್ಟ್ ಮಾಡ್ಬೋದು ಗೋಲ್ಡ್ ಮೇಲೆ, ಆದ್ರೆ ಬೇರೆ ಮೇಲೂ ಇನ್ವೆಸ್ಟ್ ಮಾಡ್ಬೇಕು ಅಂತ ಸ್ವಲ್ಪ ಆಸೆ ಇದೆ. ಅದಕ್ಕೋಸ್ಕರ ಇದಕ್ಕೆ ಇನ್ವೆಸ್ಟ್ ಮಾಡ್ಲಿಲ್ಲ ನಾನು ಇವಾಗ. ಆದ್ರೆ ಪಾಪುಗೆ ನಾನು ಮೊದ್ಲೇ ಒಂದ್ ವಿಡಿಯೋದಲ್ಲಿ ಹೇಳಿದೀನಿ, ನಮ್ಮ ದೊಡ್ಡ ಮಗಳ ಹತ್ರ ಜುಮ್ಕಿ ಇದೆ, ಚಿಕ್ಕ ಮಗಳ ಹತ್ರ ಇರ್ಲಿಲ್ಲ. ಅದ್ ನನಗೆ ಮನ್ಸಲ್ಲಿ ಕೊರಿತಾ ಇತ್ತು ಯಾವಾಗ್ಲೂ, ಇಬ್ರಿಗೂ ಒಂದೇ ತರ ಯಾವಾಗ್ಲೂ ಇರ್ಬೇಕು ಅಂತ ಇಷ್ಟಪಡ್ತೀನಿ ನಾನು. ಅದಕ್ಕೋಸ್ಕರ ನಾನು ಒಂದ್ ಸ್ವಲ್ಪ ಜುಮ್ಕಿದ ತುಂಬಾ ದಿನದಿಂದ ಹುಡುಕ್ತಾ ಇದ್ದೆ. ನನ್ಗೆ ಅಷ್ಟು ಡಿಸೈನ್ಸ್ ಎಲ್ಲ ಇಷ್ಟ ಆಗಿರ್ಲಿಲ್ಲ. ಅದೇ ಚಿಕ್ಕದೇ ಆಗಿರ್ಬೇಕಿತ್ತು ಅವಳಿಗೆ, ದೊಡ್ಡದು ಬೇಡ, ಸ್ವಲ್ಪ ನಾರ್ಮಲ್ ಆಗಿರೋ ಸೈಜ್ ಬೇಕಿತ್ತು, ಮಕ್ಳಿಗೆ ಹಾಕ್ತಾರಲ್ಲ ಫಂಕ್ಷನ್ಗಳಲ್ಲಿ ಆ ತರ. ನಾವು ಬಂದಿರೋ ಶಾಪ್ ಬಂದ್ಬಿಟ್ಟು ಕನಕ್ ಜುವೆಲ್ಸ್ ಅಂತ. ಇದಿರೋದು ಅಶೋಕ ರೋಡಲ್ಲಿ. ಇದು ತುಳಸಿ ಜುವೆಲ್ಸ್ ಅಲ್ಲಿ ಇದೆಯಲ್ಲ, ಅಲ್ಲೇ ಇರೋದು. ಇದು ಕೂಡ ತುಂಬಾನೇ ವೆರೈಟೀಸ್ ಇದೆ ಇಲ್ಲಂತೂ. ಸಖತ್ ಚೆನ್ನಾಗಿದೆ. ಮತ್ತೆ ಫ್ರೆಂಡ್ಲಿ ಆಗಿ ಮಾತಾಡ್ಬಿಟ್ಟು ಎಲ್ಲ ಚೆನ್ನಾಗಿ ಹಾಕೊಡ್ತಾರೆ. ಡಿಸೈನ್ಸ್ ನೀವ್ ಯಾವ ಡಿಸೈನ್ ಕೊಟ್ರು ಕೂಡ ಮಾಡಿ ಕೂಡ ಕೊಡ್ತಾರೆ. ಡಿಸೈನ್ಸ್ ಅಂತೂ ನನಗೆ ಪ್ರತಿಯೊಂದು ಸಖತ್ ಇಷ್ಟ ಆಯ್ತು. ನಾನ್ ಹೋಗಿದ್ದಿದ್ದು ಫಸ್ಟ್ ಟೈಮ್. ಹೋದ್ ಸರಿ ಒಂದ್ಸರಿ ಹೋಗಿದ್ದೆ, ಏನು ತಗೊಂಡಿರ್ಲಿಲ್ಲ, ಅವಾಗ ನೋಡಕ್ಕೆ ಅಂತ ಹೋಗಿದ್ದೆ. ಈ ಸರಿ ಜುಮ್ಕಿ ಚೆನ್ನಾಗಿತ್ತಲ್ಲ, ತಗೊಂಡ್ವಿ. ಅದ್ ನಾವ್ ನೋಡಕ್ ಹೋಗಿದ್ದಿದ್ದೆ ಬೇರೆದು, ಆದ್ರೆ ಏನೋ ಅಂತಾರಲ್ವಾ, ಬೇರೆ ಏನೋ ನೋಡಕ್ ಹೋಗ್ತೀವಿ, ಅದಾದ್ಮೇಲೆ ನಮಗೆ ಫಸ್ಟ್ ಅನ್ಕೊಂಡಿರ್ತೀವಲ್ಲ ಆ ತರದೇ ಸಿಗುತ್ತೆ ಅಂತ ನೋಡ್ತಾ ಇರ್ಬೋದು. ಇವಾಗ ಈ ಇಷ್ಟು ವೆರೈಟೀಸ್ ಇತ್ತು ನನ್ಗೆ. ಮತ್ತೆ ಮೇಲ್ಗಡೆ ಡ್ರಾಪ್ಸ್ ಇರುತ್ತಲ್ಲ ಮೇಲ್ಗಡೆ ಹಾಕೋದು, ಅದು ನಾರ್ಮಲ್ ಡಿಸೈನ್ ತರ ನನಗ್ ಬೇಡವಾಗಿತ್ತು. ನಾನು ಹೇಗ್ ಅನ್ಕೊಂಡಿದ್ದೆ ಅದೇ ತರ ಸಿಕ್ತು ನನ್ಗೆ. ಸ್ಟೋನ್ಸ್ ಅಲ್ಲೇ ಮೇಲ್ಗಡೆ ಟಾಪ್ಸ್ ಮತ್ತೆ ಕೆಳಗಡೆ ಒಂದ್ ಸ್ವಲ್ಪ ಸ್ವಲ್ಪ ಜುಮ್ಕಿ ನೋಡ್ತಾ ಇರ್ಬೋದು ನೀವು ಡಿಸೈನ್ ನ. ಇವಾಗ ಇದೇ ಜುಮ್ಕಿ ನಾನ್ ತಗೊಂಬಂದಿದ್ದು 2 ಗ್ರಾಮ್ 950 ಮಿಲಿ ಇದೆ ಇದು. ಈಗ ಸ್ವಲ್ಪ ಚಿಕ್ಕದ್ ತಗೊಬೇಕು ಅಂತಂದ್ರೆ ಒಂದ್ ಗ್ರಾಮಿಗೆ ನಾವ್ 10,000 ಇಲ್ದಾನೆ ಯಾವ ಒಡವೆನೂ ತಗೊಳಕ್ ಆಗ್ತಿಲ್ಲ ಫ್ರೆಂಡ್ಸ್. ಗೊತ್ತಿರುತ್ತೆ ನಿಮ್ಗೇನೆ ಎಷ್ಟಾಗಿರುತ್ತೆ ಏನು ಅಂತ. ಖುಷಿ ಆಯ್ತು. ಏನು ನಿನಗ್ ತಗೋ ಅಂತ ಕರ್ಕೊಂಡೋದ್ರೆ ಮಗ್ಳಿಗ್ ತಗೊಂಡಲ್ಲ ಅಂತ ನಮ್ಮ ಮನೆಯವ್ರು ರೇಗಿಸ್ತಾ ಇದ್ರು. ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡಿಸ್ತೀನಿ ತಗೋ ಅಂತ ಕೂಡ ಹೇಳ್ತಾ ಇದ್ರು. ನಾನ್ ಬೇಡ ಬೇಡ, ನನ್ ಮಗಳಿಗೆನೆ ಇರ್ಲಿ, ನನಗೇನ್ ಬೇಡ, ಇವಾಗ ತುಂಬಾನೇ ಇದೆ, ಮನೇಲಿ ಬಂದ್ರುನು ಇಡದೆ. ಆದ್ರೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಳ್ಳೇದು, ಆದ್ರೆ ಬೇರೆ ಕಡೆನೂ ಸ್ವಲ್ಪ ಇನ್ವೆಸ್ಟ್ ಮಾಡೋಣ ಅಂತ ಅನ್ಕೊಂಡು ನಾನು ಬಂದ್ಬಿಟ್ಟೆ. ತಗೊಳ್ಳೋಣ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಅಂತ. ಇದನ್ನೆಲ್ಲ ಶಾಪ್ ಮಾಡ್ಕೊಂಡು ನಾವು ಒಂದ್ ಸ್ವಲ್ಪ ಮನೆಗ್ ಬಂದ್ವಿ. ಅದಾದ್ಮೇಲೆ ಮಕ್ಳು ಪಿಜ್ಜಾ ಬೇಕು ಅಂತ ಸ್ವಲ್ಪ ಹಠ ಮಾಡ್ತಾ ಇದ್ರು. ನನ್ ತಂಗಿ ದೊಡ್ಡ ಮಕ್ಳನ್ ಮಾತ್ರ ಕರ್ಕೊಂಡ್ ಹೋಗಿದ್ಲು ತರಕ್ಕೆ. ಅದಕ್ಕೇನೆ ಇವಾಗ ಬಂದ್ಬಿಟ್ಟು ಮಮ್ಮಿ ಬಂದಿಲ್ಲ, ಕಳ್ಳ ಕರ್ಕೊಂಡ್ ಹೋದ್ರು ಅಂತ ಸ್ವಲ್ಪ ಸುಮ್ನೆ ಹಾಗೆ ಹೆದರ್ಸ್ತಾ ಇದ್ರೆ ಮುದಮ್ಮಂಗೆ ಗೊತ್ತಾಯ್ತು, ಇಲ್ಲ ಪಿಜ್ಜಾ ತರಕ್ ಹೋಗಿದ್ದಾರೆ ಅಂತ ತುಂಬಾನೇ ಹೇಳ್ತಾ ಇದ್ಲು. ಆದ್ರೆ ಬಬ್ಲುಗೆ ಒಂದ್ ಸ್ವಲ್ಪ ಭಯ ಆಗ್ಬಿಡ್ತು, ಇಲ್ಲ ಚಿಕ್ಕಿ ಬಂದಿಲ್ಲ ಅಂದ್ಬಿಟ್ಟು ಒಂದ್ ಸ್ವಲ್ಪ ಭಯ ಪಟ್ಕೊಂಡ್ಬಿಟ್ಟಿದ್ದ. ಅದಾದ್ಮೇಲೆ ಸ್ವಲ್ಪ ಕೂತ್ಕೊಂಡು ಭಯನೇ ಅವನಿಗೆ ಅಳು ಬರ್ತಾ ಇತ್ತು. ಆದ್ರೆ ಅಷ್ಟ್ರಲ್ಲಿ ನನ್ ತಂಗಿ ಬಂದ್ಬಿಟ್ಲು. ಸಖತ್ತು ಖುಷಿ ಪಟ್ಟ. ಸಖತ್ ಇಷ್ಟ ಪಡ್ತಾನೆ ಅವಳನ್ನ. ಯಾರ್ ಇಷ್ಟ ಅಂತಂದ್ರೆ ಫಸ್ಟ್ ಹೇಳದೆ ಚಿಕ್ಕಿ ಇಷ್ಟ ಅಂತ ಹೇಳ್ತಾ ಇರ್ತಾನೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಫ್ರೆಂಡ್ಸ್, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಷ್ಕಲಾಸ್ ಪ್ರಪಂಚ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.